ನೆಕ್ಸ್ಟ್ ಬರೋಣ ಅನ್ವಿಲ್ಲಿಂಗ್ನೆಸ್ ಟು ಪ್ಲ್ಯಾನ್. ಪ್ಲ್ಯಾನ್ ಮಾಡೋಕೆ ರೆಡಿ ಇಲ್ಲ. ಈಗ ನನ್ನ ಜೊತೆ ಒಬ್ಬ ಹುಡುಗ ಬಂದ, ಜೂನ್ ಜುಲೈ ಆಗಸ್ಟಲ್ಲಿ ನಮ್ಮ ಜೊತೆ ಇದ್ರು. ಈ ತಿಂಗಳಿಗೆ ಒಂದು ಪ್ಲ್ಯಾನ್ ಮಾಡ್ಕೊಂಬ, ಏನೇನು ವರ್ಕ್ ಮಾಡ್ತೀಯಾ ಅಂತ. ನಾನು ಓದ್ತೀನಿ ಓಡ್ತೀನಿ ಅಂತ ಬರ್ಕೊಬರ್ತಾನ ಅವನು. ಅಂದರೆ ಓದೋದು ಓದಲೇಬೇಕು, ಓಡೋದು ಓಡಲೇಬೇಕು. ಮಧ್ಯಾಹ್ನ ಊಟ ಮಾಡ್ತೀನಿ, this is also plan. ಊಟ ನೀವು ಯಾರಾದರೂ ಪ್ಲ್ಯಾನ್ ಹಾಕ್ತಾರಾ, ಮಧ್ಯಾಹ್ನ ಊಟ ಮಾಡ್ತೀನಿ, ರಾತ್ರಿ ಊಟ, is it plan? Plan ಅಲ್ಲ. ಪ್ಲ್ಯಾನ್ ಅಂದರೆ ಇವತ್ತು ಏನು ಕೆಲಸ ಮಾಡ್ತೀನಿ ನಾನು, that is a plan. ನೀವು ಡೈರಿ ಬರೀರಿ ಅಂದರೆ ಬೆಳಿಗ್ಗೆ 5 ಗಂಟೆಗೆ ತಿಂಡಿ ತಿಂದೇನು, 6 ಗಂಟೆಗೆ ಯೂಟ್ಯೂಬ್ ನೋಡಿದ್ದೀನಿ, ಇದೆಲ್ಲ ಡೈರಿ ಬರೆಯೋದು. ಏನು ಟಾರ್ಗೆಟ್ ಇತ್ತು ಆ ಟಾರ್ಗೆಟ್ಗಳನ್ನು ರೆಡಿ ಆಗ್ತಾ ಇದ್ದೀನಾ ಅಂತ ನನ್ನ ಮೈಂಡಲ್ಲಿ ಯೋಚನೆ ಇರಬೇಕು, ನಾನು ಇದು ಮಾಡ್ತೀನಿ ಅಂತೇಳಿ. ಸಿಂಪ್ಲಿ ಈಗ 2023 ಮುಗಿತಾ ಬಂದಿದೆ, 24ರಲ್ಲಿ ಜಾಬ್ ತಗೋಬೇಕು. Plan A PDO. If PDO not call for ಆಗಲಿಲ್ಲ ಅಂದರೆ ಏನು ಮಾಡಬೇಕು? ಓಕೆ, PDO ಇಲ್ಲ ಅಂದರೆ ನಾನು ಗ್ರೂಪ್ ಸಿನಲ್ಲಿ ಯಾವ್ದಾದ್ರು ಮಾಡ್ತೀನಿ. PDO group C ಎರಡೂ ಕರೆದಿಲ್ಲ ಅಂದರೆ ಏನು ಮಾಡಬೇಕು? ಇನ್ನೊಂದು ಯಾವುದು, this is ಅದಕ್ಕೆ ನಿಯರ್ ಬೈ ಇರೋಂಥದ್ದು, ಯಾವ್ದ್ಯಾವುದೋ ಅಲ್ಲ. ಇದು ನೀವು ಸ್ಟೇಟ್ನ ಒಂದಷ್ಟು ಎಕ್ಸಾಮ್ UPSCನಲ್ಲಿ ಪ್ಲ್ಯಾನ್ ಮಾಡ್ತಾ ಇದ್ದೀರಾ, UPSCಲ್ಲಿ ಇದು ಮಾಡ್ತೀನಿ, ಇದಾಗಲ್ಲ ಅಂದರೆ ಇಂಡಿಯಾದ್ ಮಾಡ್ತೀನಿ. ಇದಾಗ plan A, plan B, plan C. Business ಪರ್ಸನ್ಗಳು ಇಟ್ಕೊಂಡಿರ್ತಾರೆ, ಯಾವುದೇ ಮಾರ್ಕೆಟಿಂಗ್ ಸ್ಕಿಲ್ಲಲ್ಲಿ ಇಟ್ಕೊಂಡಿರ್ತಾರೆ. ನೀವು ವಿದ್ಯಾರ್ಥಿಗಳು plan A, plan B, plan C ಇಲ್ಲದೆ ಬದುಕಿದ್ರೆ ಆಗೋದಿಲ್ಲ. Because ನಿಮ್ಮ ಪ್ಲ್ಯಾನ್ ಏನೋ ಜಾಬೇ ನಿಮಗೆ ಸಿಗುತ್ತೆ ಅನ್ನೋ ಭರವಸೆ ಇಲ್ಲ. ಹಾಗಿದ್ದಾಗ ಪ್ಲಾನ್ ಎ ನಾನು ಇಲ್ಲಿಗೆ ಸ್ಟಿಕ್ ಅನ್ ಆಗಂಗಿಲ್ಲ, ಪ್ಲಾನ್ ಬಿ ಇರಬೇಕು, ಪ್ಲಾನ್ ಸಿ ಇರಬೇಕು. ಬಟ್ ನಿಮ್ಮ ಸಕ್ಸಸ್ ಬೇಕಷ್ಟೇ ನಮಗೆ.